ಸರ್, ಎಲ್ಲರಿಗೂ ನಮಸ್ಕಾರ. ನಾನು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿಂದ ಬಂದಿದ್ದೇನೆ. ಬಹುಶಃ ಈಗ ಪರಿಚಿತರಾಗಿರ್ತಕ್ಕಂಥ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಜ್ಞಾನಗಂಗಾ ಎಂಬ ಪುಸ್ತಕ ಒತ್ತಿಗೆಯನ್ನು ನಮಗೆ ನೀಡಿದರು. ಬಹುಶಃ ಇದರಲ್ಲಿ ಎರಡು ವಿಷಯಗಳು, ಜ್ಞಾನ ಮತ್ತು ಗಂಗಾ. ಗಂಗಾ ಎಂಬುದು ನಮ್ಮ ಭಾರತದ ಪವಿತ್ರ ಒಂದು ನದಿಯಾಗಿದೆ. ಅಷ್ಟು ಇಲ್ಲಿ ಜ್ಞಾನ ಎಂಬುದು ಇವತ್ತು ಬದುಕಿನಲ್ಲಿ ಎಲ್ಲರಿಗೂ ಕೂಡ ಜ್ಞಾನ ಬೇಕು. ಡಾಕ್ಟರ್ GS ಶಿವರುದ್ರಪ್ಪನವರು ಹೇಳುವರ ಪ್ರಕಾರ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣಳು ನಾಳಿನ ಕನಸನ್ನು ಬಿತ್ತೋಣ ಅಂತ ಹೇಳ್ತಿದಾರೆ. ಹಾಗಾಗಿ ನಮ್ಮ ಭಾರತದಲ್ಲಿರ್ತಕ್ಕಂಥ ಮತಗಳು ದಾರಿಯನ್ನು ತೋರಿಸಬೇಕೆ ಹೊರತು ದಾರಿಯನ್ನ ದಿಕ್ಕನ್ನ ಬದಲಾಯಿಸಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗಾಗಿ ಇವತ್ತು ನನಗೆ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಪುಸ್ತಕ ಜ್ಞಾನಗಂಗಾ ಪುಸ್ತಕ ಕೊಟ್ಟರೆ, ಈ ಪುಸ್ತಕವನ್ನು ನಾವೆಲ್ಲರೂ ಓದೋಣ. ಇದರಲ್ಲಿರ್ತಕ್ಕಂಥ ಮೌಲ್ಯಗಳನ್ನು ತಿಳಿದು ಬದುಕಿನಲ್ಲಿ ಒಂದು ಉಜ್ವಲವಾದ ಬದುಕನ್ನು ಕಟ್ಟಿಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.